ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ತೆ. muddusose ಮುಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ನೋಡೋಣ ಬನ್ನಿ. ನೋಡೋದಕ್ಕೂ ಮುಂಚೆ ಯಾರು ಇನ್ನೂ vinoda y m vlogsಗೆ ಸಬ್ಸ್ಕ್ರೈಬ್ ಆಗಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ಆಗಿರೋ ಗಾಯಕ್ಕೆ ಔಷಧಿ ಹಚ್ಚಕ್ಕೆ ಹೊರಟಿದ್ರು. ಆದರೆ ನಾವು ಗಾಯದ ಮೇಲೆ ಹೊಡೆತ ಕೊಟ್ಟಿರೋದ್ರಿಂದಲೇ ಶಿವರಾಮೇಗೌಡನ ಮಧ್ಯೆ ಮತ್ತು ಭದ್ರನ ಮಧ್ಯೆ ಎದ್ದಿರೋ ಗೋಡೆ ಬೀಳಕ್ಕೆ ಸಾಧ್ಯನೇ ಇಲ್ಲ ಅಂತ ಈಶ್ವರಿ ಹೇಳ್ತಾಳೆ. ಸದ್ಯಕ್ಕೆ ಬೆಂಕಿ ಹಚ್ಕೊಂಡಿರೋದು ನೋಡಿದ್ರೆ ಅದು ಕಮ್ಮಿ ಆಗಕ್ಕೆ ಸಾಧ್ಯನೇ ಇಲ್ಲ ಅಂತ ಚಿತ್ರ ಹೇಳ್ತಾಳೆ. ಆರೋದಕ್ಕೆ ಬಿಡಬಾರ್ದು ಚಿತ್ರ, ನಾವು ಅಪ್ಪ ಮಗನ ಮಧ್ಯೆ ಹಚ್ಚಿರೋ ಬೆಂಕಿನ ಸುಟ್ಟಿ ಬೂದಿ ಮಾಡಿ ಶ್ರೀರಂಗಪಟ್ಟಣ ವಾಹಿನಿಯಲ್ಲಿ ಬಿಟ್ಬಿಡ್ಬೇಕು ಅಂತ ಈಶ್ವರಿ ಹೇಳ್ತಾಳೆ. ಆದರೂ ಅಮ್ಮ, ಮೂರಡಿ ಮಾಡಿರೋ ಮೋಸಕ್ಕಿಂತ ಭದ್ರ ಸಹಾಯ ಮಾಡಿ ಓದಿಸಿದ್ನಲ್ಲ, ದೊಡ್ಡಪ್ಪನ ಹತ್ರ ವಿಷಯ ಮುಚ್ಚಿಟ್ಟು ಅದೇ ಜಾಸ್ತಿ ಆಗದೆ ಆಘಾತ ಉಂಟು ಮಾಡದೆ ಅಂತ ಸುಭಾಷ ಹೇಳ್ತಾನೆ. ಬರೀ ಆಘಾತ ಉಂಟು ಮಾಡಿರೋದಲ್ಲ ಕಣ್ಲ, ಆ ನಿಮ್ಮ ದೊಡ್ಡಪ್ಪನ ಎದೆ ಬಡಿತಾನೆ ನಿಲ್ಲಿಸ್ಬಿಟ್ಟವನೆ. ಅದಕ್ಕೆ ಕಣ್ಲ ನಿಮ್ಮ ದೊಡ್ಡಪ್ಪ ಉಸಿರಾಡೋದಕ್ಕೆ ನೀನು ಆಕ್ಸಿಜನ್ ಆಗಬೇಕು. ಯಾಕೆ ಅಂದರೆ ಅವ್ನು ಮಾಡಿರೋ ದ್ರೋಹ ಸರಿ ಮಾಡೋಕ್ಕಾಗದೇ ಇರೋ ಗಾಯ ಆದಂಗೆ ಆಗೈತೆ ಕಣ್ಲ ಸುಭಾಷ, ಹೆಂಗನ ಮಾಡಿ ಆ ಗಾಯಕ್ಕೆ ನೀನು ಔಷಧಿ ಆಗಬೇಕು, ಶಿವರಾಮೇಗೌಡನಿಗೆ ನೀನೇ ಹತ್ರ ಆಗಬೇಕು ಅಂತ ಈಶ್ವರಿ ಹೇಳ್ತಾಳೆ. ಖಂಡಿತ ಆಯ್ತೀನಿ ಕಣಮ್ಮ, ಆ ಭದ್ರನ್ ಸ್ಥಾನನ ನಾನು ತುಂಬೇ ತುಂಬ್ತೀನಿ ಅಂತ ಸುಭಾಷ ಹೇಳ್ತಾನೆ. ಅಷ್ಟು ಮಾತ್ರ ಅಲ್ಲ ಕಣ್ಲ, ಆ ಶಿವರಾಮೇಗೌಡನ ಮನಸ್ಸಲ್ಲಿ ಯಾವುದೇ ಕಾರಣಕ್ಕೂ ಭದ್ರ ಬರಬಾರ್ದು, ನೀನೇ ಇರಬೇಕು, ಆಗಲೇ ನಾವು ನಮ್ಮ ಕಾರ್ಯನ ಸಾಧಿಸ್ಕೊಳಕ್ಕಾಗೋದು ಅಂತ ಈಶ್ವರಿ ಹೇಳ್ತಾಳೆ. ಆದ್ರೂ ಅವ್ವ, ಮೂರಡಿ ಪ್ರಳಯಾಂತಕ್ಕೆ ಅಂತ ನೀನು ಹೇಳುವೆ, ನಿನ್ನ ಮಾತೀಗ ದಿಟ ಆಗೋಯ್ತು ನೋಡು ಅಂತ ಚಿತ್ರ ಹೇಳ್ತಾಳೆ. ಅದಕ್ಕೆ ಅಲ್ವೇ ಪೆಟ್ಟ ಮೇಲೆ ಪೆಟ್ಟು ಕೊಡ್ತಾ ಇರೋದು, ನಾವು ಅವಳನ್ನ ಪಾತಾಳಕ್ಕೆ ತಳ್ಳಿ ಗೆಲುವಿನ ಆಚರಣೆ ಮಾಡ್ತಿರೋದು ಅಂತ ಈಶ್ವರಿ ಹೇಳ್ತಾಳೆ. ಅವ್ವ, ಅವಳು ಹೊಟ್ಟೆ ಉರ್ಸೋದ್ರ ಮೂಲಕ ಆಚರಣೆ ಶುರು ಮಾಡಿದ್ರೆ ಹೆಂಗಿರ್ತದೆ ಹೇಳು ಅಂತ ಚಿತ್ರ ಹೇಳ್ತಾಳೆ. ಆಟೆ ತಾನೇ, ಬಾ ನಾವೇ ಹೋಗುವ, ಅವಳು ಸಂಕಟ ಪಡ್ತಿರೋದು ನೋಡಿ ನಾವೇ ಖುಷಿ ಪಡುವ ಬಾ ಅಂತ ಈಶ್ವರಿ ಹೇಳ್ ಹೇಳ್ತಾ ಚಿತ್ರ ಮತ್ತು ಈಶ್ವರಿ ಅಲ್ಲಿಂದ ಹೊರಟೋಗ್ತಾರೆ. ಇತ್ತ ವಿದ್ಯಾ ಅವ್ರ ಮಾವ ಶಿವರಾಮೇಗೌಡ ಹೇಳಿದ ಮಾತನ್ನ ನೆನೆಸ್ಕೊಂಡು ಕೊರಗ್ತಿರ್ತಾಳೆ. ಛೇ, ನಮ್ಮಿಂದಾಗಿ ನಮ್ಮ ಗೌಡ್ರು ಶಿಕ್ಷೆ ಅನುಭವಿಸಂಗೆ ಆಗೋಯ್ತಲ್ಲ ಅಂತ ಅನ್ಕೊಂತಿರ್ತಾಳೆ ವಿದ್ಯಾ. ಅಲ್ಲಿಗೆ ಚಿಟಿಕೆ ಹೊಡ್ಕೊಂಡು ಈಶ್ವರಿ ಮತ್ತು ಚಿತ್ರ ಬರ್ತಾಳೆ. ಏನವ್ವ, ಆಕಾಶನೇ ತಲೆ ಮೇಲೆ ಬಿದ್ದಂಗೆ ಕುತ್ಕೊಂಡು ಯೋಚನೆ ಮಾಡ್ತಿದ್ದೀಯಾ? ನಿನ್ನ ಸ್ವಾಭಿಮಾನ ಇಟೆಯಾ ಅಥವಾ ಮುಖವಾಡ ಕಳ್ಚಿ ಹೋಯ್ತು ಅಂತ ಫೀಲ್ ಆತೈತಾ ಅಂತ ಈಶ್ವರಿ ಹೇಳ್ತಾಳೆ. ಇದರಿಂದ ಅವಮಾನ ಆಯಿತು ಅಂತಾಗಲಿ, ಮರ್ಯಾದೆ ಹೋಯ್ತು ಅಂತಾಗಲಿ ನನಗೆ ಚಿಂತೆನೂ ಇಲ್ಲ, ದುಃಖನೂ ಆಗ್ತಾ ಇಲ್ಲ. ಆದರೆ ಒಂದು ಒಳ್ಳೆ ಉದ್ದೇಶ ಇಟ್ಕೊಂಡು ಎಲ್ರಿಗೂ ಒಳ್ಳೇದು ಮಾಡಬೇಕು ಅಂದ್ಕೊಂಡು ನಮ್ಮ ಗೌಡ್ರು ಒಂದು ಒಳ್ಳೆ ಕೆಲಸ ಮಾಡಿದ್ರು. ಅದರಿಂದ ಅವ್ರ ಮನ್ಸಿಗೆ ನೋವಾಯಿತು ಅಲ್ವೇ, ಅದು ನನ್ನ ಕೈಯಲ್ಲಿ ತಡ್ಕೊಳಕ್ಕಾಗ್ತಾ ಇಲ್ಲ ಅಂತ ವಿದ್ಯೆ ಹೇಳ್ತಾಳೆ. ಅಬ್ಬಬ್ಬಬ್ಬ, ಇಷ್ಟು ದಿನ ಸ್ವಾಭಿಮಾನ ಅಂತ ಭಾಷಣ ಬಿಗಿತಾ ಇದ್ದೆ, ಈಗಿದೇನೆ ಹೊಸ್ದಾಗಿ ಒಳ್ಳೆತನ ಅಂತ ಶುರು ಮಾಡ್ಕೊಂಡಿದ್ದೀಯಾ? ನಿನ್ನ ಸ್ವಾಭಿಮಾನಕ್ಕೆ ಭದ್ರ ಸಹಾಯ ಮಾಡ್ತಾ ಇದ್ನಲ್ಲ, ಅವಾಗ ಕುಂದು ಕೊರತೆ ಬರಲಿಲ್ವೇ ಅಂತ ಈಶ್ವರಿ ಹೇಳ್ತಾಳೆ. ಅವ್ವ, ನೀನು ತಿಳ್ಕೊಂಡಿರೋ ಸ್ವಾಭಿಮಾನನೇ ಬೇರೆ, ಇವಳು ಇವ್ರಟ್ಟಿವರು ತಿಳ್ಕೊಂಡಿರೋ ಸ್ವಾಭಿಮಾನನೇ ಬೇರೆ.
ಅಂತ ಚಿತ್ರ ಹೇಳ್ತಾಳೆ. ಅದ್ಯಾವುದೇ ನಾನು ಕಾಣ್ದಿರೋ ಸ್ವಾಭಿಮಾನ ಅಂತ ಈಶ್ವರಿ ಕೇಳ್ತಾಳೆ. ಅದೇ ಕಣವ್ವ, ಅಳಿಂತಾಗ ಸಂದಾಗಿ ಮಾತಾಡಿ ಅವನ ದುಡ್ಡೇ ಕಿತ್ಕೊಂಡು ಬೇಳೆ ತಮ್ಮ ಬೇಳೆ ಬೇಯಿಸ್ಕೊಳೋದು, ಆಮ್ಯಾಕೆ ಮದುವೆ ಮಾಡೋಕ್ಕೆ ಯೋಗ್ಯತೆ ಇಲ್ಲ ಅಂತ ನಮ್ಮಟ್ಟಿಯಿಂದನೇ ಎಲ್ಲನೂ ಖರ್ಚು ಮಾಡಿಸೋದು, ಮಾಡಿರೋ ಸಾಲ ತೀರ್ಸೋಕ್ಕೂ ಕಂಡರ್ ಕಾಸು ಇಳಿಸ್ಕೊಳೋದೇ ಇವ್ರ ಸ್ವಾಭಿಮಾನ ಅಂತ ಚಿತ್ರ ಹೇಳ್ತಾಳೆ. ಹೌದೇನವ್ವ ವಿದ್ಯಾ, ನೀ ಜಂಬ ಕೊಚ್ಕೊಂತಿರೋ ಸ್ವಾಮ ಸ್ವಾಭಿಮಾನ ಇದೆಯೇ ಅಂತ ಈಶ್ವರಿ ಹೇಳ್ತಾಳೆ. ಈ ಮಾತಿಗೆ ಮುಗುಳು ನಗ್ತಾ ಇರ್ತಾಳೆ ವಿದ್ಯಾ. ನೀನು ಕಳ್ಳಾಟ ಬೈಲಾಗಿ ವೇಷ ಕಳಚಿ ಬಿದ್ದಿದ್ರು ಹಿಂಗೆ ನಗ್ತಾ ಇದೀಯಲ್ವಾ, ಒಂದು ಚೂರಾದರೂ ಸ್ವಾಭಿಮಾನ ಬೇಡವೇ ಅಂತ ಈಶ್ವರಿ ಹೇಳ್ತಾಳೆ. ಸ್ವಾಭಿಮಾನ ಅನ್ನೋದು ಇರೋರಿಗೆ ಮಾತ್ರ ಗೊತ್ತಿರ್ತದೆ, ಅದು ಎಲ್ರಿಗೂ ಅರ್ಥ ಆಗಕ್ಕಿಲ್ಲ. ನಮ್ಮ ಗೌಡ್ರು ತವ ಆಸೆ ಪಟ್ಟು ನಮ್ಮ ಹೊಟ್ಟಿಯವರು ಏನು ಇದನ್ನು ಮಾಡಿಸ್ಕೊಳ್ಲಿಲ್ಲ. ಅವ್ರ ಒಳ್ಳೆತನ ಅವ್ರ ಮನ್ ಮಾತ್ರ ಸಂದಕ್ಕಿದ್ರೆ ಸಾಲದು, ತಮ್ಮೆಲ್ರ ಜೊತೆ ಇರೋರು ಸಂದಕ್ಕಿರಬೇಕು ಅಂತ ಅಂದ್ಕೊಳ್ಳೋ ಅವ್ರ ದೊಡ್ಡ ಗುಣ ನಮ್ಗೆ ಹೇಳ್ದೇನೆ ಅವರಿಂದ ಇಂಥ ಕೆಲಸ ಮಾಡಿಸ್ಬಿಡ್ತು. ಅವತ್ತು ನಮ್ಮ ಗೌಡ್ರು ದೊಡ್ಡತನ ಒಳ್ಳೆ ಗುಣ ನಮ್ಮ ಬಾಯಿನ ಕಟ್ಟಾಕ್ಬಿಡ್ತು ಅಂತ ವಿದ್ಯೆ ಹೇಳ್ತಾಳೆ. ಅದಕ್ಕೆ ಬರೋದು ಬರಲಿ, ಹೆಂಗಿದ್ರು ಬಂಡವಾಳ ಇಲ್ಲ ಅಂತ ಬಡ್ದು ಬಾಯಿಗೆ ಹಾಕ್ಕೋಬೇಕು ಅನ್ಕೊಂಡ್ರಿ ಅಂತ ಈಶ್ವರಿ ಹೇಳ್ತಾಳೆ. ಅಂತ ಕೆಟ್ಟ ಬುದ್ಧಿ ದುರಾಸೆ ನಮಗಿಲ್ಲ, ನಮ್ಮ ಗೌಡ್ರ ಮನ್ಸಿಗೆ ನೋವಾಗಬಾರ್ದು ಅಂತ ಒಂದೇ ಒಂದೇ ಕಾರಣಕ್ಕೆ ನಮ್ಮವ್ವ ಒಪ್ಕೊಂಡ್ರು. ಹಂಗನ್ಬಿಟ್ಟು ಕಡೆ ಕಣ್ ತನಕನೂ ಇದೇ ಋಣದಲ್ಲಿ ಇರಬೇಕು ಅಂತ ನಮ್ಮವ್ವ ಯಾವತ್ತೂ ಆಸೆ ಪಡೋಕ್ಕಿಲ್ಲ. ಅದಕ್ಕೆ ಸಾಲನ ಹೆಂಗಾರ ಮಾಡಿ ತೀರಿಸ್ಬೇಕು ಅಂತ ನಮ್ಮವ್ವ ಒದ್ದಾಡ್ತಾವಳೆ. ಅದಕ್ಕೆ ನೀವುಗಳು ಅಡ್ಗಾಲ ಹಾಕ್ಬಿಟ್ರಿ ಅಂತ ವಿದ್ಯೆ ಹೇಳ್ತಾಳೆ. ಈ ಒಣಜಂಬಕ್ಕೆ ಏನೂ ಕಮ್ಮಿ ಇಲ್ವೇ ಅಂತ ಚಿತ್ರ ಹೇಳ್ತಾಳೆ. ನೀವೇನಾದರೂ ಬೇಕಾದರೆ ತಿಳ್ಕೊಳ್ಳಿ, ನಮ್ಮವ್ವ ಆದಷ್ಟು ಬೇಗ ಆ ಋಣದ ಭಾರನ ಇಳಿಸೋದಕ್ಕೆ ಪ್ರಯತ್ನ ಪಡ್ತಾವಳೆ ಅಂತ ವಿದ್ಯೆ ಹೇಳ್ತಾವಳೆ. ಅದನ್ನು ನಾವು ನೋಡ್ತೀವಿ ಬಿಡೆ, ತೀರ್ಸಿದ ಮ್ಯಾಕೆ ಈ ದೌಲತ್ ತೋರ್ಸು ಅಂತ ಈಶ್ವರಿ ಹೇಳ್ತಾಳೆ. ಇನ್ಮ್ಯಾಕಾದ್ರೂ ನಮ್ಮ ಸಹವಾಸಕ್ಕೆ ಬರ್ದಂಗೆ ನೆಟ್ಟಗಿರು ಅಂತ ಚಿತ್ರ ಹೇಳ್ತಾಳೆ. ಏನೋ ತಿರ್ಗಾ ನನ್ನ ಮಗನ ಬಗ್ಗೆ ಹೇಳ್ತೀನಂತ ಎದುರ್ಸಾಕ್ ನೋಡ್ತಾ ಇದೀಯೇ, ಅವ್ನು ತಪ್ಪು ಮಾಡವನೇ ನಾನು ಒಪ್ಕೊಂತೀನಿ, ಆದರೆ ಈಗ ನೀನು ವಿಷಯ ಹೇಳಿದ್ರೆ ಯಾರೂ ನಂಬಕ್ಕಿಲ್ಲ, ಆಯಾ ತನಕ ನೀನು ಇಲ್ಲೇ ಬಿದ್ದಿರ್ಬೇಕು ಅಂತ ಈಶ್ವರಿ ಹೇಳ್ತಾಳೆ. ಈಗ ಏನಾದರೂ ಹೋಗಿ ನಮ್ಮ ಮಾವನ ಮುಂದೆ ನಿಂತ್ಕೊಂಡು, ನಾನು ನಮ್ಮ ಗೌಡ್ರು ಮಾಡಿರೋ ತಪ್ಪಿಗೆ ನೀವು ಶಿಕ್ಷೆ ಕೊಟ್ರಿ, ಆದರೆ ನಿಮ್ಮ ತಮ್ಮನ ಮಗ ಮಾಡಿರೋ ತಪ್ಪಿಗೆ ಏನು ಶಿಕ್ಷೆ ಕೊಡ್ತೀರಾ ಅಂತ ಕೇಳಿದೆ ಅಂತ ಇಟ್ಕೊಳ್ಳಿ. ನಾನು ಇಲ್ಲಾದರೂ ಇದ್ದೀನಿ, ಆದರೆ ನಿಮ್ಮ ಮಗನಿಗೆ ಇಲ್ಲೂ ಜಾಗ ಸಿಗೋಕ್ಕಿಲ್ಲ, ಅದನ್ನು ಮರಿಬೇಡಿ. ಅಯ್ಯೋ ಭಯ ಪಡಬೇಡ್ರಿ, ಒಬ್ರು ತಪ್ಪನ್ನ ಮುಂದಿಟ್ಕೊಂಡು ತೇಜೋವಧೆ ಮಾಡೋದಕ್ಕೆ ನನಗೆ ಬರೋಕ್ಕಿಲ್ಲ, ಆ ಬುದ್ಧಿ ನನಗಿಲ್ಲ. ಆ ವಿಷಯ ಹೇಳೋದಕ್ಕೆ ನಿಮ್ಗಳ್ಗೆ ಅಸಹ್ಯ ಆಗದೆ ಇರ್ಬೋದು, ಆದರೆ ನನಗೆ ಅಸಹ್ಯ ಆಗ್ತದೆ. ಅದನ್ನು ಮುಂದಿಟ್ಕೊಂಡು ಏನೋ ಸಾಧಿಸಬೇಕಾದ ಅವಶ್ಯಕತೆ ನನಗಿಲ್ಲ ಅಂತ ವಿದ್ಯಾ ಹೇಳ್ತಾಳೆ. ಅಲ್ಲಿಂದ ಈಶ್ವರಿನನ್ನು ಚಿತ್ರ ಹೊರಟೋಗ್ತಾರೆ. ಸಾವಿತ್ರಿ ಡೈನಿಂಗ್ ಟೇಬಲ್ ಹತ್ರ ಮಾತಾಡಿದ ವಿಚಾರನ ನೆನ್ಸ್ಕೊಂತಿರ್ತಾರೆ ಶಿವರಾಮೇಗೌಡರು. ಅಲ್ಲಿಗೆ ಮೋಹನ ಬಂದು ರೀ ಮಲ್ಕಳಿ ಅಂತ ಹೇಳ್ತಾಳೆ. ಭದ್ರ ಚಿಕ್ಕವನಾಗಿದ್ದವಾಗ ಅವ್ನು ಮಾಡಿದ ಕೆಲಸಕ್ಕೆಲ್ಲ ನೀವೇ ಸ್ಫೂರ್ತಿಯಾಗಿರ್ತಿದ್ರಿ, ಈಗ ಹಿಂಗೆ ಬೇಸರ ಮಾಡ್ಕೊಂಡ್ರೆ ಹೆಂಗೆ ಹೇಳಿ ಅಂತ ಮೋಹನ ಹೇಳ್ತಾಳೆ. ನೀನು ಹೇಳ್ ಏನು ಹೇಳ್ತಾ ಇದೀಯ ಮೋಹನ ಅಂತ ಶಿವರಾಮೇಗೌಡರು ಕೇಳ್ತಾರೆ. ರೀ ನಮ್ಮ ಭದ್ರ ಆವಾಗಿನ್ನೂ ಎಂಟು ವರ್ಷದ ಚಿಕ್ಕ ಹುಡುಗ, ಅಜ್ಜಿ ಸಿಂಗಮ್ಮನಿಗೆ ಮೈಗೆ ಹುಷಾರಿಲ್ಲ ಅಂತೇಳಿ ಅವನು ಉಂಡಿ ಒಡೆದು ಕೂಡಿಟ್ಟು ದುಡ್ಡನ್ನು ತಗೊಂಡೋಗಿ ಕೊಟ್ಟಿದ್ದ. ಆ ವಿಷಯ ಗೊತ್ತಾಗಿ ನೀವೇ ಅವನ್ನ ಹೊಗಳಿ ಇಂಥ ಸ ಇಂಥ ಗುಣನ ಬೆಳೆಸ್ಕೊಂಡಂಗೆ ಮಾಡಿದ್ರಿ. ಅಷ್ಟೇ ಅಲ್ಲ, ಅವನು ಏನೇ ಸಹಾಯ ಮಾಡಿದ್ರೂ ಜನಗಳಿಗೆ ಅವನ ಬೆನ್ನು ತಟ್ಟಿ ಪರೋಪಕಾರಿಯಾಗಿ ಸಹಾಯ ಮಾಡೋದಕ್ಕೆ ನೀವೇ ತಾನೇ ಸ್ಫೂರ್ತಿಯಾಗಿದ್ದು, ನೀವೇ ತಾನೇ ಕಾರಣ ಆಗಿದ್ದು ಅಂತ ಮೋಹನ ಕೇಳ್ತಾಳೆ. ಅದಕ್ಕೆ ನನಗೊಂದು ಮಾತು ಹೇಳ್ದಿದ್ದಂಗೆ ನನಗಿಷ್ಟ ಇಲ್ದಿದ್ದವ್ರಿಗೆ ಸಹಾಯ ಮಾಡಿ ನನ್ನ ಆದೇಶ ಮೀರಿ ನಡ್ಕೊಂಬಿಟ್ಟ ಅಲ್ವೇ ಅಂತ ಶಿವರಾಮೇಗೌಡರು ಹೇಳ್ತಾರೆ. ನೀವು ಕೋಪ ಮಾಡ್ಕೋಬೇಡಿ, ಒಂದ್ಕಿತ ಯೋಚನೆ ಮಾಡಿ ನೋಡಿ, ನಮ್ಮ ಭದ್ರನ ಗುಣನೇ ಅಂಥದ್ದು, ಎಲ್ರಿಗೂ ಸಹಾಯ ಮಾಡೋ ಅಂಥದ್ದು. ಅವ್ನು ಪ್ರೀತಿ ಮಾಡಿದ ಹುಡುಗಿ ಅಪ್ಪ ಅಮ್ಮ ಕಷ್ಟದಲ್ಲಿರ್ಬೇಕಾದ್ರೆ ಅವ್ನು ನೋಡ್ಕೊಂಡು ಸುಮ್ಮನೆ ಇರ್ತಾನ, ನೀವೇ ಹೇಳಿ? ಅದಕ್ಕೆ ಹಿಂಗೆಲ್ಲ ಮಾಡವನೆ. ಆದರೆ ಈಟ್ ವರ್ಷ ನಮ್ಮ ಭದ್ರ ಮಾಡಿರೋದು ಒಳ್ಳೆ ಸಹಾಯ ನಿಮಗೆ ತಪ್ಪಾಗಿ ಕಾಣದೇ ಇರ್ಬೋದು. ಇವಾಗ ತಪ್ಪಾಗಿ ಕಾಣಿಸ್ತೈತೆ ಅಂದರೆ ಅದಕ್ಕೆ ಕಾರಣ ನಮ್ಮ ಬಡ್ ಭದ್ರನ ಒಳ್ಳೆತನ ಅಲ್ಲ, ಅವನಿಂದ ಸಹಾಯ ಮಾಡ್ಕೊಂಡು ಸಹಾಯ ಮಾಡ್ಕೊ ಮಾಡಿಸ್ಕೊಂಡಿರೋರು ಮಾಡಿರೋ ತಪ್ಪು ಅಂತ ಮೋಹನ ಹೇಳ್ತಾಳೆ. ನೋಡು ಮೋಹನ, ಒಳ್ಳೆತನ ಒಳ್ಳೆ ಮನ್ಸಿರೋರಿಗೆ ಏನು ಬೇಕಾದರೂ ಸಹಾಯ ಮಾಡಲಿ, ನನಗೇನು ಬೇಸರ ಇಲ್ಲ. ಆದರೆ ಅವನ ಕೆಟ್ಟ ಮನಸ್ಥಿತಿ ಇರೋರಿಗೆ ಸಹಾಯ ಮಾಡಿ ನನ್ನಿಂದ ಮುಚ್ಚಿಟ್ನಲ್ಲ ಮುಚ್ಚಿಟ್ಟಿದ್ನಲ್ಲ, ಅದು ನನ್ನಿಂದ ಕ್ಷಮಿಸೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ ಅಂತ ಶಿವರಾಮೇಗೌಡರು ಹೇಳ್ತಾರೆ. ರೀ ಅದು ಹಂಗಲ್ಲ ಅಂತ ಮೋಹನ ಹೇಳ್ತಿದ್ದಂಗೆ ಭದ್ರ ಅಪ್ಪಯ್ಯ ಅಂತ ಬರ್ತಾನೆ. ಅಪ್ಪಯ್ಯ, ಪ್ರಮಾಣ ಮಾಡ್ತಿದ್ದೀನಿ ಅಪ್ಪಯ್ಯ, ನಿನ್ನಿಂದ ಮುಚ್ಚಿಡಬೇಕು ಅಂತ ನಿನ್ ನಾನು ಇದು ಯಾವ ಕೆಲಸನೂ ಮಾಡಿಲ್ಲ ಅಂತ ಭದ್ರ ಹೇಳ್ತಾನೆ. ಮೋಹನ, ನಮ್ ನನ್ಗೆ ಯಾವ ಸಮಜಾಯಿಸಿನೂ ಬೇಕಾಗಿಲ್ಲ, ಮೊದಲು ಅವನ್ನ ಇಲ್ಲಿಂದ ಹೋಗೋಕೆ ಹೇಳು, ತಿಪ್ಪೆ ಸಾರಿಸೋ ಪ್ರ ಕೆಲಸದಿಂದ ಏನೂ ಪ್ರಯೋಜನ ಇಲ್ಲ ಅಂತ ಶಿವರಾಮೇಗೌಡರು ಹೇಳ್ತಾರೆ. ರೀ ಕೋಪ ಮಾಡ್ಕೋಬೇಡಿ, ಹೊಸಿ ತಾಳ್ಮೆಯಿಂದ ಅವನ ಮಾತು ಕೇಳಿ ಅಂತ ಮೋಹನ ಹೇಳ್ತಾಳೆ. ಅಪ್ಪಯ್ಯ, ನೀನು ಹಿಂಗೆ ಮುತ್ ಮುಖ ನೋಡದೆ ನನ್ನ ತಾವ ಮಾತಾಡ್ದಿರ ಇರೋದ್ರನ್ನ ಸಹಿಸೋಕ್ಕಾಗಕ್ಕಿಲ್ಲ ಅಪ್ಪಯ್ಯ. ಅಪ್ಪಯ್ಯ, ನಾನು ಮಾಡಿರೋ ತಪ್ಪಿಗೆ ಶಿಕ್ಷೆನ ಅಥವಾ ಸಮ ಕ್ಷಮೆನೋ ಏನೋ ಒಂದು ಕೊಟ್ಬಿಡು ಅಪ್ಪಯ್ಯ. ಮುಖ ನೋಡದೆ ನನ್ನ ತಾವ ಮಾತಾಡದೆ ಹಿಂಗಿರ್ಬೇಡ ಅಪ್ಪಯ್ಯ ಅಂತ ಭದ್ರ ಹೇಳ್ತಿರ್ತಾನೆ. ಮೋಹನ, ಅವನ ನೆರಳು ನಮ್ಮ ಮೈ ಮೇಲೆ ಬಿಡಬಾರ್ದು, ಮೊದಲು ಅವನ್ನ ಇಲ್ಲಿಂದ ಹೋಗಕ್ಕೆ ಹೇಳು ಅಂತ ಶಿವರಾಮೇಗೌಡರು ಹೇಳ್ತಾರೆ. ಈ ನಿಮ್ಮ ಮನಸ್ಸನ್ನ ಇಟ್ಟೊಂದು ಕಲ್ಲು ಮಾಡ್ಕೋಬೇಡಿ, ಏನೋ ತಿಳಿದೆ ತಪ್ಪು ಮಾಡವನೆ, ಅವನನ್ನ ಒಂದ್ಕಿತ ಕ್ಷಮಿಸ್ಬಿಡಿ ಅಂತ ಮೋಹನ ಹೇಳ್ತಾಳೆ. ನಿನಗೂ ಪದೇ ಪದೇ ಹೇಳಕ್ಕಾಗಕ್ಕಿಲ್ಲ ಮೋಹನ, ಅವನೇನಾದ್ರೂ ಇಲ್ಲಿಂದ ಹೋಗಿಲ್ಲ ಅಂತಂದ್ರೆ ನಾನೇ ಮನೆ ಬಿಟ್ಟು ಹೋಗ್ತೀನಿ ಅಂತ ಈ ಶಿವರಾಮೇಗೌಡರು ಎದ್ದು ಹೋಗ್ತಾ ಹೋಗಕ್ಕೆ ಹೋಗ್ತಾರೆ. ಏನು ಮಾಡಬೇಕು ಅಂತ ನೀನೇ ತೀರ್ಮಾನ ತಕೋ ಅಂತ ಮೋಹನಕ ಹೇಳ್ತಾರೆ ಶಿವರಾಮೇಗೌಡರು. ಬೇಡಪ್ಪಯ್ಯ, ನನ್ನಿಂದಾಗಿ ನೀವು ಈಗಲೇ ನೋವು ತಿಂತಾ ಇರೋದು ಸಾಕು, ಯಾವುದೇ ಕಾರಣಕ್ಕೂ ನೀವು ಮನೆ ಬಿಟ್ಟು ಹೋಗೋ ಮಾತಾಡಬೇಡಿ. ನಾನೇ ಓದ್ತೀನಪ್ಪಯ್ಯ, ನಾನೇ ಓದ್ತೀನಿ ಅಪ್ಪಯ್ಯ. ನಾನು ನಾನು ಮಾಡಿರೋ ತಪ್ಪಿಗೆ ನಿಮ್ಮ ಮನಸ್ಸಿಗೆ ಶಾನೆ ನೋವಾಗದೆ, ಅದರಿಂದ ನಾನು ಪಶ್ಚಾತ್ತಾಪದ ಬೇಯಲ್ಲಿ ಬೇಗೆಯಲ್ಲಿ ಬೆಂದು ನೋವು ಅನುಭವಿಸ್ತಾ ಇದ್ದೀನಿ. ಇದರಲ್ಲಿ ಬೆಂದು ಸುಟ್ಟೋಗೋಕ್ಕಿಂತ ಮುಂಚೆ ನನ್ನ ಕ್ಷಮಿಸು, ಇಲ್ಲ ಅಂದರೆ ದಿಟ್ಟವಾಗ್ಲೂ ಸುಟ್ಟೋಯ್ತೀನಿ ಅಪ್ಪಯ್ಯ ಅಂತ ಭದ್ರ ಹೇಳ್ತಾನೆ. ರೀ ಭದ್ರ ಶಾನೆ ನೊಂದ್ಕೊಂಡವನೆ ಒಂದು ಗೀತ ಅಂತ ಅಂತಾಳೆ ಮೋಹನ. ಅಷ್ಟೊತ್ತಿಗೆ ಮೋ ಮೋಹನ ಅಂತ ಕಿರ್ಚುತ್ತಾನೆ ಶಿವರಾಮೇಗೌಡರು. ನನ್ನನ್ನು ಸ್ವಲ್ಪ ಒಂಟಿಯಾಗಕ್ಕೆ ಬಿಡ್ತೀಯಾ ಅಂತ ಒಂಟಿಯಾಗಿ ಇರಕ್ಕೆ ಬಿಡ್ತೀಯಾ ಅಂತ ಶಿವರಾಮೇಗೌಡರು ಹೇಳ್ತಾರೆ. ಅಲ್ಲಿಂದ ಭದ್ರ ಹೊರಡ್ತಾನೆ. ಶಿವರಾಮೇಗೌಡರು ತುಂಬ ಕೋಪದಿಂದ ಇರ್ತಾರೆ. ಭದ್ರ ತುಂಬ ಕುಡ್ಕೊಂಡು ಬಾಟ್ಲಿ ಹಿಡ್ಕೊಂಡು ಕುಡ್ಕೊಂಡು ಬರ್ತಾ ಇರ್ತಾನೆ ಗೇಟ್ ಹತ್ರ.
ಒಂದು ಕುಟುಂಬಕ್ಕೆ ಒಳ್ಳೇದಾಗುತ್ತೆ ಅಂತ ಉದ್ದೇಶದಿಂದ ನಾನು ಈ ಕೆಲಸ ಮಾಡಿ ನಿಂತವ ಹೇಳಿದ್ರೆ ನೀನು ಸಂತೋಷ ಪಡ್ತೀಯ ಅಂತ ಬಂದೆ ಅಪ್ಪಯ್ಯ, ಆದರೆ ನಿನ್ಗೆ ಅವಮಾನ ಮಾಡಬೇಕು ಅಂತ ಉದ್ದೇಶದಿಂದ ಅಲ್ಲ ಅಂತ ಹೇಳ್ಕೊಂತ ಕುಡಿತಿರ್ತಾನೆ. ಕುಡಿತಾ ಬರ್ತಾ ಇರ್ತಾನೆ ಭದ್ರ. ವಿದ್ಯಾ ಬಟ್ಟೆ ಮಡ್ಚ್ತಾ ಇರ್ತಾಳೆ. ಲೇ ವಿದ್ಯಾ, ಗುಡಿಸಲು ಬನ್ ಗುಡಿಸಲು ಮುಂದೆ ನಿಂತ್ಕೊಂಡು ನನ್ನ ನೆಮ್ಮದಿ ಕಿತ್ಕೊಂಡು ನಿನ್ನ ನೆಮ್ಮದಿಯಾಗಿ ಮಲ್ಕೊಂತ ಇದ್ದೀಯಾ? ಈಗ ಸಂತೋಷ ಆಗಿರ್ಬೇಕಲ್ವೇ? ನಾನು ಹುಟ್ದಾಗಿಂದನೂ ನಮ್ಮಪ್ಪಯ್ಯ ಒಂದು ಮಾತು ಅಂದಿರಲಿಲ್ಲ. ಅಂಥವ್ರು ಇವತ್ತು ನನಗೇನಂದ್ರು ಗೊತ್ತೇ? ಅವ್ರು ಹಂಗನ್ನಕ್ಕೆ ಕಾರಣ ಯಾರು? ನೀನೇ ಕಣೆ, ನೀನೇ. ಇಡೀ ಪ್ರಪಂಚದಲ್ಲಿ ನಮ್ಮ ಅಪ್ಪಯ್ಯನೇ ನನ್ನ ಸಂತೋಷ. ಅಂಥ ಸಂತೋಷನ ಕಿತ್ಕೊಂಡು ಪಾಪಿ ಕಣೆ ನೀನು. ನನಗೆ ನನ್ನ ನಮ್ಮ ಅಪ್ಪಯ್ಯನ ಪ್ರೀತಿನ ವಾಪಸ್ ಕೊಡೆ. ಅವರು ನನ್ನ ಮಗನೇ ಭದ್ರ ಅಂತ ಕೂಗಂಗೆ ಮಾಡೆ. ಆವತ್ತು ನೀನೇ ನನ್ನ ಜೀವ ಅನ್ಕೊಂಡಿದ್ದೆ, ಆದರೆ ಇವತ್ತು ಯಾಕಾದರೂ ನಿನ್ನ ನೋಡಿದೆ ಅಂತ ನೋವಾಗ್ತೈತೆ. ಆದರೆ ಇವತ್ತು ನನಗೆ ನೀನು ಬೇಡ ಕಣೆ, ಬೇಡ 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 ಅಂತ ಹೇಳ್ತಿರ್ತಾನೆ ಭದ್ರ. ನಮ್ಮ ಅಪ್ಪಯ್ಯನ ಪ್ರೀತಿ ವಾತ್ಸಲ್ಯ ಇಲ್ಲದೆ ನನ್ನ ಕೈಯಲ್ಲಿ ಬದುಕೋದಕ್ಕಾಗಕ್ಕಿಲ್ಲ. ಅದನ್ನೆಲ್ಲ ನನಗೆ ವಾಪಸ್ ಕೊಡೆ. ನೀನು ಕೇಳಿದ್ನೆಲ್ಲ ನಾನು ಕೊಟ್ನಲ್ಲ, ಈಗ ನಾನು ಕೇಳ್ತಾ ಇದ್ದೀನಿ, ನನ್ನ ಪ್ರೀತಿನ ನನಗೆ ವಾಪಸ್ ಕೊಡೆ. ಏಟ್ಕಿತ ಕೇಳಬೇಕೆ, ಕೊಡೆ ಕೊಡೆ ಅಂತ ಕಿರ್ಚುತ್ತಿರ್ತಾನೆ ಭದ್ರ. ಹೀಗೆ ಓಡೋಡಿ ಬರ್ತಾನೆ. ಲೇ ಅಣ್ತಮ್ಮ, ಈಟೊತ್ತಲ್ಲಿ ಏನು ಮಾಡ್ತಾ ಇದ್ದೀಯಾ ಅಂತ ಕೇಳ್ತಾನೆ. ಲೇ, ನಮ್ಮ ಅಪ್ಪಯ್ಯನ ಪ್ರೀತಿ ಕಿತ್ಕೊಂಡು ಕ ಕಿತ್ಕೊಂಡೋಳ್ ಕಂಡ್ಲ ಇವಳು, ನೋಡ್ಲಾ ಹೆಂಗ್ ನಿಂತವಳೆ, ಕೊಡ ಕೇಳಲ್ಲ ನಮ್ಮ ಅಪ್ಪಯ್ಯನ ಪ್ರೀತಿನ ಅಂತ ಭದ್ರ ಹೇಳ್ತಾನೆ. ವಿದ್ಯಾ ಅಳ್ತಿರ್ತಾಳೆ. ಅಣ್ತಮ್ಮ, ನೀನು ಹಿಂಗೆ ಕಿರ್ಚಾಡಿದ್ರೆ ಮಾವಯ್ಯನ್ನು ಎದ್ದು ಬಂದ್ಬಿಡ್ತಾರೆ, ಸುಮ್ಕೆ ಬಾ ಅಂತ ಕರೀತಾನೆ. ಬರಕ್ಕಿಲ್ಲ ಕೊಟ್ಲೆ, ನಾನು ಎಲ್ಲಿಗೂ ಬರಕ್ಕಿಲ್ಲ. ನಮ್ಮ ಅಪ್ಪಯ್ಯನ ಪ್ರೀತಿ ಅವಳು ವಾಪಸ್ ಕೊಡಗಂಟ ನಾನು ಎಲ್ಲಿಗೂ ಬರಕ್ಕಿಲ್ಲ ಅಂತ ಭದ್ರ ಹೇಳ್ತಾನೆ. ಜ ವಿದ್ಯಾನ್ ಮಕ ನೋಡಿ, ಅಣ್ತಮ್ಮ ನನ್ನ ಮಾತು ಕೇಳಿಲ್ಲಿ ಬಾ ನನ್ನ ಕೂಟೆ ಅಂತ ಹೇಳ್ಕೊಂಡು ಹೋಗ್ತಾನೆ. ಲೇ ಕೊಡೆ, ನೀನು ಬಿಡಕ್ಕಿಲ್ಲ ಕಣೆ ಅನ್ಕೊಂಡು ಹೋಗ್ತಿರ್ತಾನೆ ಭದ್ರ. ವಿದ್ಯಾ ಹತ್ಕೊಂಡು ಕಣ್ಣೀರು ಒರೆಸ್ಕೊಂಡು ಒಳಗೋಗಕ್ಕೆ ಹೋಗ್ತಾಳೆ. ಅಷ್ಟೊತ್ತಿಗೆ ಅಲ್ಲೇ ಇದ್ದ ವಿನಂತಿ ವಿದ್ಯಾಗೆ ಚಿ ಚಿಟಿಕೆ ಹೊಡಿತಾಳೆ. ತಿರ್ಗೆ ಈ ಕಡೆ, ಏಯ್ ನಿನಗೆ ಹೇಳ್ತಾ ಇರೋದು, ತಿರ್ಗೆ ಈ ಕಡೆ ಅಂತ ವಿದ್ಯಂತ ಕೇಳ್ತಾಳೆ. ಅಪ್ಪ ಮಗನ ಬಂಗಾರದಂಥ ಸಂಬಂಧಕ್ಕೆ ಹುಳಿ ಹಿಂಡ್ಬಿಟ್ಟಿಯಲ್ಲೇ. ಭದ್ರಮಾಮ ಯಾವುದು ಯಾವ ವಿಷಯಕ್ಕೆ ಬೇಕಾದರೂ ಕ್ಷಮಿಸ್ಬಿಡ್ತಾರೆ, ಆದರೆ ಈ ವಿಷಯಕ್ಕೆ ಮಾತ್ರ ಕ್ಷಮಿಸೋಕ್ಕಿಲ್ಲ. ಇನ್ನಾರುವೇ ಈ ಹಟ್ಟಿ ಒಳಗಡೆ ಬರೋ ಕನಸನ್ನ ಬಿಟ್ಬಿಟ್ಟು ಸಾಯ ಗಂಟ ಈ ಶೆಡ್ಡಲ್ಲೇ ಬದುಕೋದಕ್ಕೆ ತಯಾರಾಗ್ಬಿಡು. ಇನ್ಮ್ಯಾಕೆ ನಿನ್ನ ಜೀವನದಲ್ಲಿ ಮ ಸಂತೋಷ ಅನ್ನೋದು ಮರೀಚಿಕೆ. ಏಯ್ ಏನೇ ಹಂಗೆ ದುರ್ಗುಟ್ಕೊಂಡು ನೋಡ್ತಾ ಇದ್ದೀ, ಇವೆಲ್ಲ ನಂತಾಗಿ ಇಟ್ಕೋಬೇಡ ಅಂತ ವಿನಂತಿ ಹೇಳ್ತಾಳೆ. ಮೊದಲೇ ತಲೆ ಬಿಸಿ ಆಗೈತೆ, ಸುಮ್ಮನೆ ನನ್ನ ಕೆಣಕ್ಬೇಡ, ಇಲ್ಲಿಂದ ಹೊಂಟೋಗು ಅಂತ ವಿದ್ಯೆ ಹೇಳ್ತಾಳೆ. ನನ್ನೇ ಹೋಗು ಅಂತ ಹೇಳಿಯಾ ನಿನ್ನ ಅಂತ ಹೇಳಿ ಕೈ ಮಾಡ್ತಾಳೆ ವಿದ್ಯಾ ಮೇಲೆ ವಿನಂತಿ. ವಿದ್ಯಾ ಕೈ ಹಿಡ್ಕೊಂಡು ತಿರುಗಿಸಿ ಹಿಂದಕ್ಕೆ ಹಿಡ್ಕೊಂತಾಳೆ ವಿನಂತಿನ. ನೀನು ಹೊಡೆಯೋವರೆಗೂ ನಾನೇನು ಕಳ್ಳೆಪುರಿ ತಿಂತಾ ಇರ್ತೀನಾ ಅಂತ ವಿದ್ಯಾ ಕೇಳ್ತಾಳೆ. ನೋಡು, ನೀನು ತಪ್ಪು ಮಾಡ್ತಾ ಇದೀಯಾ, ಸುಮ್ಕೆ ನನ್ನ ಕೈ ಬಿಟ್ಬಿಡು ಅಂತ ವಿನಂತಿ ಕೇಳ್ತಾಳೆ. ನಾನು ನಿನ್ಗೆ ಹೇಳ್ದೆ ತಾನೇ ಸುಮ್ಮನೆ ಹೊಂಟೋಗು ಅಂತ. ಗಂಡ ಹೆಂಡ್ತಿರ್ ಮಧ್ಯೆ ಸಾವಿರ ಜಗಳ ಬರ್ತದೆ, ಸಾವಿರ ಜಗಳ ಹೋಗ್ತದೆ, ನಾವೇ ಅದನ್ನು ಸರಿ ಮಾಡ್ಕೊತೀವಿ, ನಿಂದೇನೆ ಮಧ್ಯದಲ್ಲಿ ಅಂತ ವಿದ್ಯೆ ಹೇಳ್ತಾಳೆ. ನೋಡು, ಅತಿಯಾಗಿ ಮಾತಾಡ್ತಾ ಇದೀಯಾ, ಸುಮ್ಮನೆ ನನ್ನ ಕೈ ಬಿಟ್ಬಿಡು, ನಿನ್ನ ಮಾತ್ರ ನಾನು ಸುಮ್ಮನೆ ಬಿಡೋಕ್ಕಿಲ್ಲ ಅಂತ ವಿದ್ ವಿನಂತಿ ಹೇಳ್ತಿರ್ತಾಳೆ. ಏಯ್, ನೀನು ನನ್ನ ಜೊತೆ ಹೆಂಗೆ ನಡ್ಕೊತೀಯೋ ನಾನು ಹಂಗೆ ನಡ್ಕೊತೀನಿ. ನೀನು ಒಂದು ಹೊಡೆದ್ರೆ ನಾನು ನಾಲ್ಕು ಹೊಡಿತೀನಿ. ಇನ್ಮ್ಯಾಕೆ ನಾನು ನೀನು ಹೂವು ಎಸೆದ್ರೆ ನಾನು ಹೂವನೇ ಎಸಿತೀನಿ. ಅದೇ ನೀನು ಕಲ್ಲು ಎಸೆದ್ರೆ ನಾನು ಸೈಜ್ ಕಲ್ಲೇ ಎತ್ತಾಕ್ತೀನಿ. ಇನ್ನೊಂದ್ಕಿತ ಸುಮ್ಮ ಸುಮ್ಮನೆ ನನ್ನ ವಿಷಯಕ್ಕೆ ಬಂದರೆ ಮುಂದಲ್ಲೇ ಕೊಯ್ದಾಕಿ ರೂಮ್ ಸೇರ್ಕರ್ ಸೇರ್ಕೊಳ್ಳಂಗೆ ಮಾಡಾಕ್ತೀನಿ. ಆಮೇಲೆ ಜನಕ್ಕೆಲ್ಲ ಕನ್ನಡಿಗೂ ನಿನ್ನ ಮುಖ ತೋರ್ಸಂಗೆ ಮಾ ಆಗಬಾರ್ದು. ಮರ್ಯಾದೆಯಿಂದ ಇಲ್ಲಿಂದ ಹೋಯ್ತಾ ಇರು ಅಂತ ಬಿಡ್ತಾಳೆ ವಿದ್ಯಾ. ಲೇ, ನಿಂದ ಅತಿ ಆಯಿತು ಕಣೆ ಅಂತ ವಿನಂತಿ ಹೇಳ್ತಾಳೆ. ಶೋ ಸದ್ದು, ಇನ್ನೊಬ್ರ ಜೀವನನ ಹೆಂಗ ಯೋಚನೆ ಹಾಳು ಮಾಡೋದು ಅಂತ ಯೋಚನೆನ ಬಿಟ್ಬಿಟ್ಟು ನಿನ್ನ ಜೀವನನ ಹೆಂಗೆ ಉದ್ಧಾರಕ ಮಾಡೋದು ಅಂತ ನೋಡ್ಕೊ ಹೋಗು. ನೀನು ಕೆಕ್ಕರ್ಸ್ಕೊಂಡು ನೋಡಿದ್ರೆ ಇಲ್ಲಿ ಯಾರು ಹೆದ್ರುಕೊಳ್ಳೋರು ಯಾರೂ ಇಲ್ಲ, ಹೋಗು, ಹೋಗಿ ಬಿದ್ಕೋ ಹೋಗು ಅಂದೆ ಅಂತ ಗದರ್ತಾಳೆ ವಿದ್ಯಾ. ಅಲ್ಲಿಂದ ಓಡೋಗ್ತಾಳೆ ವಿನಂತಿ. ಬಂದ್ಬಿಟ್ಲು ನನ್ನ ಮೇಲೆ ಕೈ ಮಾಡೋದಕ್ಕೇನೆ ಅಂತ ಹೇಳ್ತಿರ್ತಾಳೆ ವಿದ್ಯಾ. ಮಾರನೇ ದಿವಸ ಶಿವರಾಮೇಗೌಡ ಹಾಲಲ್ಲಿ ಎಲ್ರನ್ನೂ ಖರ್ಚು ವೆಚ್ಚದ ಬಗ್ಗೆ ಗೋವಿಂದನ ಹತ್ರ ಮಾತಾಡ್ತಿರ್ತಾನೆ ಶಿವರಾಮೇಗೌಡ್ರ. ಹೀಗೆ ಈಶ್ವರಿ ಬರ್ತಾಳೆ. ಗೋ ಈಶ್ವರಿ ಸುಭಾಷ ಎಲ್ಲವನೇ ಅಂತ ಕೇಳ್ತಾನೆ. ಅವನ ರೂಮಾಗ್ನಾಗ ಅವನೇ ಬಾವ ಅಂತ ಹೇಳ್ತಾಳೆ ಈಶ್ವರಿ. ಹೊಸಿ ಅವನ್ನ ಕರಿಯವ್ವ, ಅವನ ಹತ್ರ ಒಂದು ಮುಖ್ಯವಾದ ವಿಷಯ ಮಾತಾಡಬೇಕು ಅಂತ ಶಿವರಾಮೇಗೌಡರು ಹೇಳ್ತಾರೆ. ಚಿತ್ರ ಕರ್ಕೊಬರಕ್ಕಂತ ಹೋಗ್ತಾಳೆ. ಎಲ್ರನ್ನೂ ಏನು ಅಂತ ಕಾಯ್ದು ನೋಡ್ತಾ ಇರ್ತಾರೆ. ಭದ್ರ ಮತ್ತು ವಿದ್ಯಾ ಆಚೆ ನಿಂತಿರ್ತಾಳೆ. ಹಿಂಗೆ ಹೇಳ್ತಾ ಇದ್ದೀನಂತ ಬೇಜಾರಾಗಬೇಡ, ಈ ತೀರ್ಮಾನ ತಗೊಳಕ್ಕೆ ಮುಂಚೆ ಇನ್ನೊಂದ್ಕಿತ ಯೋಚನೆ ಮಾಡೋಣ ಅಂತ ಹೇಳ್ತಾನೆ ಗೋವಿಂದೇಗೌಡರು. ನೋಡ್ದೇನಾ ಕೊಟ್ಲೆ, ಅಪ್ಪಯ್ಯ ನನ್ನ ಮುಖ ನೋಡೋದಕ್ಕೂ ಇಷ್ಟಪಡ್ತಾ ಇಲ್ಲ ಅಂತ ಭದ್ರ ಹೇಳ್ತಾನೆ. ಬೇಸರ ಮಾಡ್ಕೋಬೇಡ ಅಣ್ತಮ್ಮ, ಸಮಾಧಾನ ಮಾಡ್ಕೊ, ಕೆಟ್ಟಗಳಿಗೆ ಹಿಂಗೆಲ್ಲ ಆಡಿಸ್ತದೆ ಅಂತ ಕ್ವಾಟ್ಲೆ ಹೇಳ್ತಾನೆ. ಸುಭಾಷ ಬರ್ತಾನೆ. ಸುಭಾಷ ಬಾರ್ಲಾ ಇಲ್ಲಿ ಅಂತ ಹೇಳಿ ಶಿವರಾಮೇಗೌಡ ಪಕ್ಕದಲ್ಲಿ ಕುಳಿಸ್ಕೊತಾನೆ. ಹ್ಞೂ ಎಲ್ಲ ಕೇಳಿಸ್ಕೊಳ್ಳಿ, ಇನ್ಮ್ಯಾಕಿಂದ ಸುಭಾಷ ಒಬ್ಬನೇಯ ಈ ಮನೆ ಮಗ ಅಂತ ಹೇಳ್ತಾನೆ ಶಿವರಾಮೇಗೌಡ. ಇನ್ನು ಮುಂದಕ್ಕೆ ನನ್ನ ವಾರಸ್ದಾರ ಆಗು ಹೋಗುಗಳನ್ನೆಲ್ಲ ನೋಡ್ಕೊಂಡವನು ಇವನೇಯ ಅಂತ ಶಿವರಾಮೇಗೌಡರು ಹೇಳ್ತಿದ್ದಂಗೆ ಭದ್ರನ ಮುಖ ನೋಡ್ತಾರೆ ಅಜ್ಜಮ್ಮ ಮತ್ತು ವಿದ್ಯಾ. ರೀ ನೀವೇನು ಮಾತಾಡ್ತಾ ಇದ್ದೀರಿ ಅಂತ ಮೋಹನ ಕೇಳ್ತಾಳೆ. ಹ್ಞೂ ಮುಂದೆ ಏನಾಗಬೇಕು ಅನ್ನೋದನ್ನ ಮಾತಾಡ್ತಾ ಇದ್ದೀನಿ, ಹಿಂಗೆ ಆಗಬೇಕು ಅಂತ ಎಲ್ರಿಗೂ ಆದೇಶ ಮಾಡ್ತಾ ಇವ್ನಿ, ನನ್ನ ನಿರ್ಧಾರದಲ್ಲಿ ಯಾವುದೇ ಬದಲಾವಣೆ ಇಲ್ಲ
ಅಂತ ಶಿವರಾಮೇಗೌಡರು ಹೇಳ್ತಿದ್ದಂಗೆ ಈಶ್ವರಿ ಮತ್ತು ಚಿತ್ರ ಫುಲ್ ಖುಷಿಯಾಗಿರ್ತಾರೆ. ಇನ್ನೆಲ್ರೂ ಒಂಥರ ಶಾಕ್ ಆಗಿರ್ತಾರೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಯಾರು ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು.